ಯಾರಿದ್ದೀರಾ ಮನೇಲಿ? ಯಾರು? ಓಹೋ, ನೇತ್ರ ಅವರು. ಏನು ನಮ್ಮನೆ ತನಕ ನನ್ನ ಹುಡ್ಕೊಂಡು ಬಂದ್ಬಿಟ್ಟಿದ್ಯಾ? ಏನು ಮಾಡೋದು, ಹುಡ್ಕೊಂಬರೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಮಾತಾಡ್ಬೇಕಿತ್ತು ನಿನ್ನ ಹತ್ರ, ಅದಕ್ಕೆ ಬಂದೆ. ನನ್ನ ಹತ್ರನಾ? ನನ್ನ ಹತ್ರ ನಿನ್ಗೇನು ಮಾತು? ಓಹೋ, ಗೊತ್ತಾಯ್ತು ಗೊತ್ತಾಯ್ತು, ಅದಕ್ಕ ನೀನು ನನ್ನ ಹುಡ್ಕೊಂಡು ಬಂದಿರೋದು. ಏನು ಗೊತ್ತಾಯ್ತು? ಯಾಕೆ ನಗಾಡ್ತಿದ್ಯಾ? ನಾನು ಮೊನ್ನೆ ಫೋನ್ ಮಾಡಿ ಹೇಳಿದ್ನಲ್ಲ ನಿನಗೆ, ನೀನು ನಿನ್ನ ತವ್ರ ಮನೆಯವರು ಯಾರು ನೆಮ್ಮದಿಯಾಗಿರಕ್ಕೆ ಬಿಡಲ್ಲ ನಾನು ಅಂತ. ಓ, ಅದಕ್ಕೆ ಹೆದರ್ಕೊಂಡು ಬಂದಿದ್ಯಾ? ಏನು ಮಾಡಬೇಡ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ಕೊಳಕ್ಕೆ? ಅಯ್ಯೋ ದೇವ್ರೆ, ಒಳ್ಳೆ ಕಾಮಿಡಿ ಮಾಡ್ತೀಯ ಕಣೆ ನೀನು. ಏನು ಕಾಮಿಡಿನಾ? ಮತ್ತೆ ಏನೇ ಏನು ಅನ್ಕೊಂಡಿದ್ಯಾ ನಿನ್ನ ನೀನು? ಏನು ದೊಡ್ಡ ರೌಡಿನಾ ನೀನು? ಹಾ ಹೇ, ನಿನ್ನ ಮುಖಕ್ಕಷ್ಟು ನಿನ್ನ ಮುಖ ನೋಡ್ಕೊಂಡಿದ್ದೀನಿ ಕನ್ನಡಿಲಿ. ಹಾ, ಸೀದೋಗ್ರ ಹೆಗಡ ಇದ್ದಂಗಿದ್ಯಾ? ಏನ ನಿಂದು ಬಾರಿ? ಅಲ್ಲ, ನನ್ನ ನೆಮ್ಮದಿ ಅಲ್ಲದೆ ನನ್ನ ತವ್ರ ಮನೆಯವ್ರ ನೆಮ್ಮದಿನೂ ಹಾಳು ಮಾಡ್ತೀಯ ನೀನು? ಆ ತಾಕತ್ತಿದೆಯಾ ನಿನಗೆ? ಹಾ, ಏನು ಅನ್ಕೊಂಡಿದ್ಯಾ ನೀನು? ಅಯ್ಯೋ ದೇವ್ರೇ, ನನ್ನ ಪ್ರೇಮ ಬಗ್ಗೆ ಗೊತ್ತಾ ನಿನಗೆ? ಅವಳು ನೋಡಕ್ಕೆ ಹಂಗಿದ್ದಾಳಷ್ಟೇ, ತಿಂದು ಹಾಕ್ಬಿಡ್ತಾಳೆ ನಿನ್ನ. ನೀನು ನಮ್ಮ ಅತ್ತಿಗೆ ಸಾವಿತ್ರಿ ಬಗ್ಗೆ ಗೊತ್ತಾ? ನೋಡಕ್ಕೆ ಸ್ಮೂತ್ ಆಗಿದ್ದಾರಷ್ಟೇ. ನನ್ನ ಫ್ಯಾಮಿಲಿ ಬಗ್ಗೆ ಹೋದರೆ ಆ ಚಾಮುಂಡೇಶ್ವರಿ ಥರ ನಿನ್ನ ಸಂಹಾರ ಮಾಡಿಬಿಡ್ತಾರೆ. ಏನು ಅನ್ಕೊಂಡಿದ್ಯಾ? ಅಯ್ಯೋ ದೇವ್ರೆ, ನಿನ್ನಂತ ನಿನ್ನ ನಮ್ಮ ಮನೆಯವ್ರಿಗೆ ಇಲ್ಲಿ ಇಲ್ಲಿ ಇದ್ದಂಗೆ, ಅರ್ಥ ಆಯ್ತಾ? ನಿನ್ನ ದುರಹಂಕಾರನ ನಮ್ಮ ಮನೆಯವ್ರ ಹತ್ರ ತೋರ್ಸಕ್ಕೆ ಹೋಗ್ಬೇಡ. ಎಷ್ಟರಲ್ಲಿ ಇರಬೇಕೋ ಅಷ್ಟರಲ್ಲಿ ಇರು, ಅರ್ಥ ಆಯ್ತಾ? ಓ ಏನೇ ನಿಮ್ಮ ಫ್ಯಾಮಿಲಿಯವ್ರ ಬಗ್ಗೆ ಬಿಲ್ಡಪ್ ಕೊಡೋಕೆ ಬಂದಿದ್ಯಾ ಇಲ್ಲಿ? ಬಿಲ್ಡಪ್ ಕೊಡೋಕೆ ಬಂದಿಲ್ವೇ? ನಿನ್ನ ಕೈಲಿಂದ ನಮ್ಮ ಮನೆಯವ್ರನ್ನ ನನ್ನ ಏನು ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀನಿ. ನೋಡು, ನಿಂದು ಎಷ್ಟಿದೆ ನೋಡ್ಕೊಂಡು ಮರ್ಯಾದೆಯಿಂದ ಸುಮ್ಮನೆ ಇದ್ರೆ ಸರಿ. ನಮ್ಮ ವಿಷಯಕ್ಕೆ, ನನ್ನ ತವ್ರ ಮನೆಯವ್ರ ವಿಷಯಕ್ಕೆ ಏನಾದರೂ ಬಂದ್ಯೋ, ನಾನಂತೂ ನಿನ್ನ ಸುಮ್ಮನೆ ಬಿಡೋದಿಲ್ಲ. ಮತ್ತೆ ಆ ಪ್ರೇಮನ ಸಾವಿತ್ರನ ಸೇರ್ಕೊಂಡು ನನ್ನ ಬಾಯಿಗೆ ಬಂದಾಗೆಲ್ಲ ಬಾಯಿತು ಮನೆಯಿಂದ ಆಚೆ ಹಾಕಿದ್ರು. ಅವ್ರನ್ನ ಸುಮ್ಮನೆ ಬಿಟ್ಬಿಡು ಅಂತ್ಯಾ? ನೀನು ಯಾಕೆ ಅಲ್ಲಿ ಹೋಗಿದ್ದೆ? ನೀನು ಯಾಕೆ ಅಲ್ಲಿ ಹೋಗಿದ್ದೆ? ಅವ್ರ ಮನೆಗೆ ಹೋಗಿ ಅವ್ರ ಮೇಲೆ ದುರಾಂಕಾರ ತೋರಿಸಿದ್ರೆ ಸುಮ್ಮನೆ ಬಿಟ್ಬಿಡ್ತಾರಾ? ಬಿಟ್ಬಿಡ್ತಾರಾ ಹೇಳು? ಅವ್ರ ಮನೆಗೆ ನೀನು ಯಾಕೆ ಹೋಗಿದ್ದೆ? ನೀನು ಯಾಕೆ ಅಲ್ಲಿ ಹೋಗಿದ್ದೆ? ನಿಂದು ಇರೋದು ನನ್ನ ಜೊತೆ, ನನ್ನ ಗಂಡನ ಜೊತೆ. ಆ ನಮ್ಮಿಬ್ಬರ ಜೊತೆ ಮಾ ಜಗಳಕ್ಕೆ ಅದನ್ನ ನಾನು ನೋಡ್ಕೋತೀನಿ. ನೀನು ನನ್ನ ಮನೆಯವ್ರ ತನಕ ಯಾಕೆ ಹೋಗಿದ್ದೆ? ಅವ್ರಿಗೂ ನೀನು ಏನೇ ಸಂಬಂಧ? ನಿನ್ನ ರಾಕೇಶ್ನ ದೂರ ಮಾಡಬೇಕು ಅಂದರೆ ಅದು ನಿಮ್ಮ ಅಮ್ಮನಿಂದ ಮಾತ್ರ ಸಾಧ್ಯ ಅಂತ ನಂಗೆ ಚೆನ್ನಾಗಿ ಗೊತ್ತು ಕಣೆ. ನಿಮ್ಮ ಅಮ್ಮಂಗೆ ನೀನು ರಾಕೇಶ್ ಜೊತೆ ಇರೋದು ಇಷ್ಟ ಇಲ್ಲ, ಅದು ನನಗೆ ಗೊತ್ತು. ಅದೇ ನಾನು ಬಂಡವಾಳ. ನೋಡ್ತಾ ಇರು ನಾನು ಏನು ಮಾಡ್ತೀನಿ ಅಂತ. ನಿಮ್ಮ ಮನೆಯವ್ರ ನೆಮ್ಮದಿನೂ ಹಾಳು ಮಾಡ್ತೀನಿ, ನಿನ್ನೂ ರಾಕೇಶಿಂದ ದೂರ ಮಾಡ್ತೀನಿ. ಎರಡು ಕೆಲಸನೂ ನಾನು ಮಾಡೇ ಮಾಡ್ತೀನಿ. ಏನೇ ಬರೀ ಹೇಳೋದೇ ಆಯಿತು, ಏನು ಕಿತ್ ದಬಾಕೆ ಇಲ್ಲ ನೀನು? ಏನು ನಿನಗೆ ಅರ್ಥ ಆಗಿಲ್ಲ ಅನ್ಸುತ್ತೆ, ಇಲ್ಲ ಇನ್ನು ನಿಂಗೆ ಗೊತ್ತಾಗಿಲ್ಲ ಅನ್ಸುತ್ತೆ. ನಾನು ಆಲ್ರೆಡಿ ಅರ್ಧ ಕೆಲಸ ಮಾಡಿ ಮುಗಿಸ್ಬಿಟ್ಟಿದ್ದೀನಿ ಕಣೆ, ಇನ್ನು ಅರ್ಧ ಕೆಲಸ ಅಷ್ಟೇ ಬಾಕಿ ಇರೋದು.
ಏನೇ ಕಿತ್ ಗುಡ್ಡೆ ಹಾಕಿರೋದು ನೀನು? ಏನು ಗೊತ್ತೇ ಆಗ್ತಿಲ್ಲ ನಮಗೆ. ಅಲ್ಲ, ಎಫೆಕ್ಟ್ ನಮ್ಗಾಗತ್ತಾ ನಿನ್ಗ? ಏ ನೇತ್ರ, ಬಾಯ್ ಮುಚ್ಕೊಂಡಿರು, ನಿನಗೆ ಗೊತ್ತಾಗತ್ತೆ ಕಣೆ, ಗೊತ್ತಾಗತ್ತೆ ಏನಾಗುತ್ತೆ ಅಂತ ನೋಡ್ತಾ ಇರು. ಸಾಕು ಸುಮ್ಮನಿರ, ಬಾರಿ ಕಂಡಿದ್ದೀನಿ. ಏನು ದೊಡ್ಡ ಇವಳ ಥರ ಬಿಲ್ಡಪ್ ತಗೋಬೇಡ ನೀನು. ನೀನು ಯೋಗ್ಯತೆಗಷ್ಟು ಬೆಂಕಿ ಹಾಕ ಅಲ್ವೇ? ಮಾನ ಮರ್ಯಾದೆ ಅನ್ನೋದೇ ಇಲ್ವಾ ನಿನಗೆ? ಹಾಂ, ಅಲ್ಲ, ಮದುವೆ ಆಗಿ ಹುಟ್ಟಿದ ಮಗುನ ಆವತ್ತಿನ ದಿನನೇ ಬಿಟ್ಟು ಬಂದವಳು ನೀನು ಒಂದು ಹೆಣ್ಣ. ಹಾಂ, ತಾಯಿ ಕುಲಕ್ಕೆ ಅವಮಾನ ನೀನು. ಈಗ ಮಗು ಬೇಕು ಮಗು ಬೇಕು ಅಂತ ನಾಟಕ ಆಡ್ತೀಯ. ಆ ಮಗು ಮೇಲೆ ಒಂಚೂರಾದ್ರೂ ಪ್ರೀತಿ ಇದೆಯೇನೆ ನಿನಗೆ? ತೂ, ಆ ಮಗುಗಂತೂ ನೀನೇ ಅವಳನ್ನ ಹೆತ್ತಿರೋದು ಅನ್ನೋದು ಗೊತ್ತಿಲ್ಲ. ಗೊತ್ತಾದ್ರೆ ಅದು ನಿನ್ನ ಮೇಲೆ ದ್ವೇಷ ಮಾಡುತ್ತೆ ಹೊರತು ಪ್ರೀತಿ ಅಂತೂ ಮಾಡಲ್ಲ. ನಿನ್ನಂಥವಳು ತಾಯಿನೇ ಅಲ್ಲ. ಅಲ್ಲ, ಹೋಗ್ಲಿ ಬಿಡು, ಮದುವೆ ಆಗಿ ಗಂಡನ ಡಿವೋರ್ಸ್ ಕೊಟ್ಬಿಟ್ಟು ಬಂದ್ಮೇಲೆ ನಿನ್ ಪಾಡಿಗೆ ನೀನು ಮುಚ್ಕೊಂಡಿರ್ಬೇಕು ತಾನೆ. ನೀನು ಯಾಕೆ ಮತ್ತೆ ನನ್ನ ಗಂಡನ ಹಿಂದೆ ಬಿದ್ದಿದ್ಯಾ? ಹಾ, ಇವತ್ತು ಬೇಕು ಅನ್ನೋಳು ಅವತ್ತೆಲ್ಲ ಹೋಗಿದೆ, ಅವತ್ತೆಲ್ಲ ಹೋಗಿದೆ. ಅವತ್ತು ನನ್ನ ಗಂಡನ ಹತ್ರ ಏನೂ ಇರಲಿಲ್ಲ ಅಲ್ವಾ? ಇವತ್ತೆಲ್ಲ ಇದೆ, ಅದಕ್ಕೆ ಇವತ್ತು ಬೇಕು ರಾಕೇಶ್ ನಿನಗೆ. ಏ ನೇತ್ರ, ಬಾಯಿ ಮುಚ್ಕೊಂಡಿದ್ರೆ ಸರಿ. ಏನೇ ಏನು ನನ್ನ ಮನೆಗೆ ಬಂದು ನನಗೆ ಬಾಯಿಗೆ ಬಂದಂಗೆ ಮಾತಾಡ್ತೀಯಾ? ಯಾವಳೆ ನೀನು? ಓಹೋ, ಭಾರಿ ದೊಡ್ಡ ಇವಳ ಥರ ಬಿಲ್ಡಪ್ ಕೊಡ್ತಿರೋದು ನೋಡು ಅಲ್ವೇ? ನನ್ನ ಗಂಡನ ಮನೆಗೆ ಬಂದು ನನಗೆ, ನಮ್ಮ ಅತ್ತೆಗೆ, ನನ್ನ ಗಂಡನಿಗೆ ಆವಾಜ್ ಆಗ್ತೀಯ ನೀನು? ಅವಾಗ ನಾವೆಲ್ಲ ಸುಮ್ಮನಿರ್ಬೇಕು. ನನ್ನ ತವ್ರ ಮನೆಗೆ ಹೋಗಿ ನಮ್ಮ ಅತ್ತಿಗೆರಿಗೆ ಬಾಯಿಗೆ ಬಂದಂಗೆ ಮಾತಾಡ್ತೀಯ ನೀನು, ಅವಾಗ ಅವ್ರು ಸುಮ್ಮನಿರ್ಬೇಕು. ಆದ್ರೆ ನಿನ್ನ ಮನೆಗೆ ಬಂದು ನಿನಗೇನು ಅನ್ಬಾರ್ದು ಅಲ್ವಾ? ಅವಾಗ ನಿಂಗೆ ಕೋಪ ಬಂದ್ಬಿಡುತ್ತೆ. ಇವಾಗ್ಲಾದ್ರೂ ಗೊತ್ತಾಯ್ತಾ, ಬೇರೆಯವ್ರ ಮನೆಗೆ ಹೋದ್ಮೇಲೆ ಬಾಯಿ ಮುಚ್ಕೊಂಡು ಬರಬೇಕು, ಆ ಥರ ಎಲ್ಲ ಓವರ್ ಆ್ಯಕ್ಟಿಂಗ್ ಮಾಡಬಾರ್ದು ಅಂತ. ಓಹೋ, ಇವಳ ಮನೆಗೆ ಮಾತ್ರ ಯಾರು ಬಂದು ಏನು ಮಾತಾಡಬಾರ್ದು, ಇವಳು ಮಾತ್ರ ಊರವ್ರ ಮನೆಗೆಲ್ಲ ಹೋಗಿ ಮಾತಾಡ್ಬಿಟ್ಟು ಬರ್ತಾಳೆ. ನೇತ್ರ, ನಾನು ಏನು ಮಾಡ್ತಿದ್ದೀನಿ, ಅದ್ರ ಪರಿಣಾಮ ಏನಾಗುತ್ತೆ ಅನ್ನೋ ಒಂದು ಐಡಿಯಾನು ನಿನಗಿಲ್ಲ. ನಿನ್ನ ಮನೆಯವರು, ನಿನ್ನ ತವ್ರ ಮನೆಯವರೆಲ್ಲ ಬೀದಿಲಿ ನಿಂತ್ಕೊಂಡು ಮಾನ ಮರ್ಯಾದೆ ಹರಾಜು ಹಾಕೋತಾರೆ. ನಿನ್ನ ನೆಮ್ಮದಿ ಹಾಳಾಗತ್ತೆ. ಆ ಕೆಲಸ ಮಾಡಕ್ಕೆ ಹೊರಟಿರೋದು ನಾನು. ಆ ಐಡಿಯಾನು ಇಲ್ಲದೆ ನೀನು ಬಾಯಿಗೆ ಬಂದಂಗೆ ಮಾತಾಡ್ತಿದ್ಯಾ? ನೋಡ್ತೀನಿ ಕಣೆ, ನೋಡ್ತೀನಿ ಅದು ಹೆಂಗೆ ನಮ್ಮ ಮನೆಯವ್ರ ಮಾನ ಮರ್ಯಾದಿನ ನಿನ್ನ ಬೀದಿಲಿ ಹರಾಜಾಗ್ತೀಯ ಅಂತ ನಾನು ನೋಡ್ತೀನಿ. ಹೆಂಗೆ ನನ್ನ ನೆಮ್ಮದಿನ ನೀನು ಹಾಳು ಮಾಡ್ತೀಯ ಅಂತ ನಾನು ನೋಡ್ತೀನಿ. ಇದು ಏನೇ ನೀನು ಮಾಡಬೇಕು ಅಂದ್ಕೊಂಡಿದ್ರು ಕೊನೆಗೆ ಅದು ನಿನಗೆ ತಿರ್ಗೋದು. ಹಾಗೆ ನಾನು ಮಾಡ್ತೀನಿ, ನೋಡ್ತಾ ಇರ್ಬೇಕಾದ್ರೆ. ಬೇಡ ಕಣೆ, ಬೇಡ ನೇತ್ರ, ಸುಮ್ಮನೆ ನನ್ನ ಕೆಣಕ್ಬೇಡ. ಈಗಲೇ ನಾನು ಮಾಡ್ತಾ ಇರೋ ಕೆಲಸದಲ್ಲಿ ಆ ಕೆಲಸ ಪೂರ್ತಿ ಆದರೆ ನಿಮ್ಮ ಜೀವನ, ನಿಮ್ಮ ಮಾನ ಮರ್ಯಾದೆಲ್ಲ ಬೀದಿಗೆ ಬರುತ್ತೆ. ನಿನ್ನಿಂದ ನಿನ್ನ ತವ್ರ ಮನೆಯವ್ರ ನೋವು ಅನುಭವಿಸ್ಬೇಕಾಗತ್ತೆ. ಅದು ಅರಿವಿಲ್ಲದೆ ನೀನು ಮಾತಾಡ್ತಿದ್ಯಾ? ಅರಿವಿದೆ ನನಗೆಲ್ಲ, ಅರಿವು ಇದೆ. ನೀನು ಏನು ಮಾಡ್ತಿದ್ಯ, ಏನು ಕಿತಾಪತಿ ಮಾಡ್ತಿದ್ಯಾ ಎಲ್ಲ ನನಗೆ ಗೊತ್ತು ಕಣೆ. ಹ್ಞೂ, ನೀನು ಏನು ಕಿತ್ಕೊಳಕ್ಕಾಗಲ್ಲ ನಮ್ಮ ಹತ್ರ. ನೋಡ್ತಾ ಇರಮ್ಮ, ನೋಡ್ತಾ ಇರು. ಇನ್ ಟೂ ಡೇಸಲ್ಲಿ, ಇನ್ ಟೂ ಡೇಸ್ ಅಷ್ಟೇ, ಇನ್ ಟೂ ಡೇಸಲ್ಲಿ ನಿನ್ನ ಮನೆಯವ್ರ ಮನೆ ಬರೆಯದೆ ಬೀದಿಲಿ ಪಂಚಾಯತಿ ಕಟ್ಟೆಲಿ ಅವಮಾನ ಆಗದ ಹಾಗೆ ನಾನು ಮಾಡಲಿಲ್ಲ ಅಂದರೆ ನನ್ನ ಹೆಸರು ಅಶ್ವಿನಿನೇ ಅಲ್ಲ ಕಣೆ. ಅಯ್ಯೋ ಭ್ರಮೆ, ಓ ಭ್ರಮೆ ಅಂತಾರಲ್ಲ ಆ ಥರ ಭ್ರಮೆಲಿದ್ಯಾ ನೀನು? ಆ ಭ್ರಮೆ ಬಿಟ್ಟು ವಾಸ್ತವಕ್ಕೆ ವಾಪಸ್ ಬಾ. ನೀನು ಏನು ಮಾಡ್ಕೊಳಕ್ಕಾಗಲ್ಲ. ನೀನು ಏನು ಮಾಡಬೇಕು ಅಂದ್ಕೊಂಡಿದ್ಯೋ ಅದು ಯಾವ ಕೆಲಸನೂ ಆಗೋದೂ ಇಲ್ಲ. ಇಲ್ಲ ವೇಸ್ಟ್ ಕಣೆ, ಸುಮ್ಮನೆ ನೀನು ಟೈಮ್ ವೇಸ್ಟ್ ಮಾಡ್ಕೋತಿದ್ಯಾ. ನಮ್ಮ ವಿಷಯಕ್ಕೆ, ನನ್ನ ಮನೆಯವ್ರ ವಿಷಯಕ್ಕೆ ಬಂದು ನೀನೇ ಹಳ್ಳಕ್ಕೆ ಬೀಳ್ತಿದ್ಯಾ. ಯೋಚನೆ ಮಾಡಿ ಮುಂದುವರ್ಸು. ಬರಲಾ?
ಏಯ್ ಹೋಗಿ ಕಂಡಿದ್ದೀನಿ, ನಾನು ಏನು ಮಾಡ್ತೀನಿ ಅಂತ ಮಾಡಿದ್ಮೇಲೆ ಹೇಳ್ತೀನಿ. ಇಷ್ಟೊಂದು ಮೆರಿತಾ ಇದೆಯಲ್ಲ, ಇನ್ನು ಎರಡು ದಿನದಲ್ಲಿ ನಾನು ಅನ್ಕೊಂಡಿದ್ದ ಕೆಲಸ ಮುಗಿಸಿ ಆಮೇಲೆ ನಿನ್ನ ಜೊತೆ ಮಾತಾಡ್ತೀನಿ, ಅರ್ಥ ಆಯ್ತಾ? ಆಯ್ತಾಯ್ತು. ಏನು ಮಾಡ್ತೀವಿ, ಬರೀ ಬಿಲ್ಡಪ್ ತಗೊಳ್ಳೋದೇ ಆಯಿತು. ಏನು ದಬಾಕ್ತೀಯ ನಾನು ನೋಡ್ತೀನಿ. ನೇತ್ರ, ಮರ್ಯಾದಿಂದ ಹೋದ್ರೆ ಸರಿ. ಏ ಹೋಗ್ತೀನಿ ಬಿಡೆ, ನಿನ್ನಂತೊಳದಕ್ಕೆ ನನಗೇನು ಮಾತು. ಥೂ, ಮಾನ ಮರ್ಯಾದೆ ಇಲ್ಲದೆ ಇರೋಳು. ಎಷ್ಟು ಧೈರ್ಯ ಇದ್ರೆ ಇವಳು ನನ್ನ ಮನೆಗೆ ಬಂದು ನನಗೆ ಆವಾಜ್ ಹಾಕ್ಬಿಟ್ಟು ಹೋಗ್ತಾಳೆ. ಹಾಂ, ನಾನು ಏನೋ ಮಾಡ್ತಿದ್ದೀನಿ ಅಂತ ಹೇಳಿದ್ರು ಅವಳು ಭಯನೇ ಇಲ್ಲ. ಇಲ್ಲ, ನಾನು ಅನ್ಕೊಂಡಿದ್ದ ಕೆಲಸ ಆದಷ್ಟು ಬೇಗ ಮುಗಿಸ್ಬೇಕು. ನಾನಂದ್ರೆ ಏನು, ನನ್ನ ನನ್ನ ಮೇಲೆ ಏನು ಇದೆ ಅಂತ ಅವಳಿಗೆ ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ subscribe ಮಾಡಿ. ಯಾರು subscribe ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು subscribe ಮಾಡ್ಕೊಂಡು ನೋಡಿ. Thank you.